ಧ್ಯಾನ ಮಾಡ್ತಾ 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 ಮರಣದ ನಂತರ ಏನಾಗುತ್ತೆ ಅಂತ ತಿಳ್ಕೊಬೇಕು, ಅದು ಇಂಪಾರ್ಟೆಂಟ್. ಈಗ ಇಡೀ ಈಗ ಫಾರ್ ಎಕ್ಸಾಂಪಲ್ ನಾವು ಪ್ರತಿನಿತ್ಯ ರಾತ್ರಿ ಎಲ್ಲರೂ ಮಲ್ಕೊಂತೀವಲ್ಲ, ಮಲ್ಕೊಂಡಾಗ ನಮ್ಮ ಸ್ಥೂಲ ಶರೀರದಿಂದ ಸೂಕ್ಷ್ಮ ಶರೀರ ಹೊರಗಡೆ ಬಂದು ಬೇರೆ ಲೋಕಗಳಲ್ಲೆಲ್ಲ ಅದು ಸುತ್ತಾಡಿ ಮತ್ತೆ ಬೆಳಿಗ್ಗೆ ನಮ್ಮ ಸ್ಥೂಲ ಶರೀರಕ್ಕೆ ಬರುತ್ತೆ. ಸೊ ಇದು ಪ್ರತಿಯೊಬ್ಬರಿಗೂ ನ್ಯಾಚುರಲ್ ಆಗಿ ಆಗ್ತಕ್ಕಂಥ ಸಂಗತಿ. ಎಷ್ಟೋ ಜನಕ್ಕೆ ಇದು ಈ ಪ್ರೊಸೆಸ್ ಗೊತ್ತಾಗಲ್ಲ, ಎಲ್ಲ ಕನಸು ಕಾಣ್ತಾರೆ ಅಂತಾರೆ, ಅಲ್ಲಿ ಹೋಗಿದ್ದೆ ಇಲ್ಲಿ ಹೋಗಿದ್ದೆ ಅಂತ. ಬಟ್ ಪ್ರತಿ ರಾತ್ರಿ ನಿಮ್ದು astral travelling, it's quite natural. ಬೇರೆ ಲೋಕಗಳಿಗೆ ಹೋಗ್ತೀರಾ ಬರ್ತೀರಾ. ಸೊ ನಾವು ಧ್ಯಾನ ಮಾಡ್ತಾ ಮಾಡ್ತಾನ ನಿಮ್ಮ ಸೂಕ್ಷ್ಮ ಶರೀರ ಶಕ್ತಿವಂತ ಆತು ಅಂತಂದ್ರೆ ಅದು ನೀವು ಧ್ಯಾನದಲ್ಲಿ ಕೂತ್ರಾಗೂ ನೀವು ಅಸ್ಟ್ರಲ್ ಟ್ರಾವೆಲಿಂಗ್ ಮಾಡೋದು ನಿಮ್ಗೆ ಗೊತ್ತಾಗ್ತದೆ. ಅವಾಗ ನಿಮ್ಮ ಸೂಕ್ಷ್ಮ ಶರೀರ ಸ್ಥೂಲ ಶರೀರದಿಂದ ಹೊರಗಡೆ ಬಂದು ನಿಮ್ಮ ಸ್ಥೂಲ ಶರೀರವನ್ನ ಸ್ಥೂಲ ಶರೀರ ನೋಡಿ, ಓ ನಾನು ಆತ್ಮ, ಅಲ್ಲಿ ಇರ್ತಕ್ಕಂಥದ್ದು ನನ್ನ ಸ್ಥೂಲ ಶರೀರ, ನಾನು ಆ ಶರೀರ ಅಲ್ಲ ಅಂತ ನಾವು ತಿಳ್ಕೊಂತೀವಲ್ಲ, ಅದು ಫಾರ್ ಎಕ್ಸಾಂಪಲ್ ಈಗ ಇದು ತಿಳ್ಕೊ ಈ ಈ ಮಟ್ಟಕ್ಕೆ ನಾವು ಧ್ಯಾನ ಸಾಧನೆ ಮಾಡ್ತಾ ಹೋಗಿ ತಿಳ್ಕೊಂಡಾಗ ಇಲ್ಲೂ ನಮಗೆ ಜಯವೇ, ನಾಳೆ ಮರಣದ ನಂತರವೂ ಜಯವೇ, ಎಲ್ಲೂ ಲರ್ನಿಂಗ್ ಸ್ಟಾಪ್ ಆಗಲ್ಲ, ಕಲಿಕೆಯೇ ಜೀವನ. ಫಾರ್ ಎಕ್ಸಾಂಪಲ್ ಈಗ ಯಾರೋ ಡೆತ್ ಆದ್ರು ಅಂತ ತಿಳ್ಕೊಳ್ಳಿ, ಡೆತ್ ಆದ್ಮೇಲೆ ಆ ಶರೀರದಿಂದ ಆತ್ಮ ಹೊರಗೆ ಬರುತ್ತೆ. ಆತ್ಮ ಹೊರಗೆ ಬಂದಾಗ ಅದಲ್ಲಿ ಎಲ್ಲ ಅಳ್ತಿರ್ತಾರಲ್ಲ, ಅವ್ರ ಹತ್ರ ಹೋಗಿ ಹೇಳುತ್ತೆ, ನಾನು ಆರಾಮಾಗಿದ್ದೀನಿ, ಯಾಕೆ ಅಳ್ತಾ ಇದ್ದೀರಾ, ನಾನು ಇಲ್ಲೇ ಇದ್ದೀನಿ ಅಂತ ಹೇಳುತ್ತೆ. ಬಟ್ ಯಾರಿಗೂ ಗೊತ್ತಾಗಲ್ಲ, ಅದು ಅಲ್ಲೇ ಓಡಾಡ್ತಾ ಇರುತ್ತೆ. ಸಿಲ್ವರ್ ಕಾರ್ಡ್ ಕಟ್ ಆಗಿರುತ್ತೆ. ಸಿಲ್ವರ್ ಕಾರ್ಡ್ ಒಂದ್ಸತಿ ಕಟ್ಟಾತು ಅಂದ್ರೆ ಮತ್ತೆ ಅದು ಜಾಯಿನ್ ಆಗೋದಿಲ್ಲ, ಶರೀರದೊಳಗೆ ಹೋಗಕ್ ಆಗೋದಿಲ್ಲ.
ಅದು ಇಲ್ಲೇ ಭೂವರ್ಲೋಕದಲ್ಲಿ ಸುತ್ತಾಡ್ತಾ ಇರುತ್ತೆ. ಅದೇ ಒಬ್ಬ ಧ್ಯಾನ ಧ್ಯಾನ ಮಾಡಿದವನು ಜ್ಞಾನ ಸಂಪಾದನೆ ಮಾಡ್ಕೊಂಡಿದ್ದೆ ಆದ್ರೆ ಅವನಿಗೆ ಗೊತ್ತು, ನಾನು ಈ ಶರೀರ ಅಲ್ಲ, ನಾನು ಆತ್ಮ. ಏನ್ ಮಾಡ್ತಾನ ಅವನು? ಒಂದು ನಿಮಿಷನೂ ವೇಸ್ಟ್ ಮಾಡ್ಲಿಲ್ದಂಗೆ ಅಲ್ಲಿ ಏನ್ ಮಾಸ್ಟರ್ಸ್ ಬರ್ತಾರಲ್ಲ ಅವ್ರಿಗೆ ಕರ್ಕೊಂಡ್ ಹೋಗೋದಕ್ಕೆ ಇಬ್ರು, ಅವ್ರ ಜೊತೆಗೆ ಆನಂದವಾಗಿ ಹೋಗ್ತಾರೆ. ನನ್ನ ಭೂಲೋಕದ ಜರ್ನಿ ಮುಗೀತು ಅಂತೇಳಿ. ಮತ್ತೆ ತನ್ನ ಬಗ್ಗೆ ತಾನು ಯಾರು ತಿಳ್ಕೊಂಡಿರ್ತಾರೋ, ನಾನು ಆತ್ಮ, ನಾನು ಸರ್ವಾತ್ಮ, ನಾನು ಪರಮಾತ್ಮ ಅಂತ ಯಾರು ತಿಳ್ಕೊಂಡಿರ್ತಾರೋ ಅವರು ಸತ್ಯಲೋಕಕ್ಕೆ ಹೋಗೋದು. ಸತ್ಯಲೋಕದಲ್ಲೇ ಹೋಗೋದು. ಇಲ್ಲಿ ಯಾರ್ಯಾರು ಪಿರಮಿಡ್ ಮಾಸ್ಟರ್ಸ್, ಪತ್ರಿ ಸರ್ ಹೇಳ್ತಾ ಇದ್ರಲ್ಲ, ಯಾರ್ಯಾರು ಪಿರಮಿಡ್ ಮಾಸ್ಟರ್ಸ್ ಧ್ಯಾನ ಮಾಡ್ತಾ ಇದಾರೆ, ಧ್ಯಾನ ಪ್ರಚಾರ ಮಾಡ್ತಾ ಇದಾರೆ, ಎಲ್ಲ ಹೋಗೋದು ಸತ್ಯಲೋಕಕ್ಕೆ. ಮತ್ತೆ ಅಲ್ಲಿ ಮತ್ತೆ ಬೇರೆ ಕೆಲ್ಸಗಳು, ಸೇವೆ ಅನ್ನೋದು ನಿಲ್ಲದಿಲ್ಲ ಎಲ್ಲೂ. ಆಯಾ ಲೋಕಕ್ಕೆ ತಕ್ಕಂಗೆ ಅಲ್ಲಲ್ಲಿ ಬೇರೆ ಬೇರೆ ಕೆಲ್ಸಗಳು ಮಾಡ್ತಾ ಇರೋದು. ಈಗ ಹೆಂಗೆ ನಾವು ಇಲ್ಲಿ ಧ್ಯಾನ ಧ್ಯಾನ ಪ್ರಚಾರ, ಸಜ್ಜನ ಸಾಂಗತ್ಯ, ಇದೆಲ್ಲ ಬೇಸಿಕ್ ಥಿಂಗ್ಸ್ ಹೇಳಿದಾರೆ ಪತ್ರಿ ಸರ್, ಅದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ. ಹಾಗೆ ಬೇರೆ ಲೋಕಕ್ಕೆ ಹೋದಾಗ ಅಲ್ಲಿ ಬೇರೆ ಲೋಕದ ಏನ್ ರಿಕ್ವೈರ್ಮೆಂಟ್ ಇದೆ ಅದನ್ನ. ಅದಕ್ಕೆ ಜ್ಞಾನ, ಜ್ಞಾನದಿಂದ ಮಾತ್ರ ಮುಕ್ತಿ ಸಾಧ್ಯ. ಜ್ಞಾನ ಇಲ್ಲ ಅಂತಂದ್ರೆ ಬಂಧನ ಆಗುತ್ತೆ. ತಿಳ್ಕೊಂಡ್ರೆ ಮುಕ್ತಿ, ತಿಳಿಲಿಲ್ಲ ಅಂದ್ರೆ ಬಂಧನ. ಸೊ ಇಡೀ ಜೀವನ ನಮ್ಮನ್ನ ನಾವು ಯಾರು ಅಂತ ತಿಳ್ಕೊಳದೆ ನಮ್ಮ ಪರ್ಪಸ್ ಆಫ್ ಲೈಫ್. ಸ್ವಾಧ್ಯಾಯ ಅಂದ್ರೆ ನನ್ನನ್ನು ನಾನು ಅಧ್ಯಯನ ಮಾಡೋದು ಕೂಡ ಹೌದು. ನನ್ನ ಬಗ್ಗೆ ನನಗೆ ಎಷ್ಟು ಗೊತ್ತಿದೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಎಷ್ಟು ನನ್ನ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ. ಬೇರೆಯವ್ರ ಬಗ್ಗೆ ತಿಳ್ಕೊಳೋದು ಆತ್ಮಜ್ಞಾನ ಕೊಡಲ್ಲ ನಿಮಗೆ. ನಿಮ್ ಬಗ್ಗೆ ನೀವು ತಿಳ್ಕೊಳ್ಳಿ. Focus on your self. ನಿಮ್ಮನ್ನ ನೀವು ಫೋಕಸ್ ಮಾಡಿದಷ್ಟು ನಿಮ್ಮ ಆಧ್ಯಾತ್ಮಿಕತೆಯಲ್ಲಿ ನೀವು ಪ್ರಗತಿಯಲ್ಲಿ ಹೋಗ್ತೀರಿ. ಇದು ಒಂದ್ ದಿವಸದ್ದಲ್ಲ, ಎರಡು ದಿವಸದ್ದಲ್ಲ, it's a life time journey.
ಇದು ಆತ್ಮತತ್ವ ಅಂತ ನಾವು ಹೇಳಿದ್ವಿ. ಇದು ಶರೀರ ತತ್ವ, ಇದು ಆತ್ಮತತ್ವ, ಇದು ಬುದ್ಧಿ, ಇದು ಮನಸ್ಸು, ಇದು ಪರಮ ಅಲ್ವಾ? ಸೊ ಈ ನಾಲ್ಕರಲ್ಲಿ ನೀವು ಈಗ ಸ್ಕೂಲಲ್ಲಿ ಹುಡುಗರಿಗೆ ಏನಾದ್ರೂ ವಾಶ್ರೂಮಿಗೆ ಹೋಗ್ಬೇಕು ಅಂತಂದ್ರೆ ಕಿರುಬೆರಳು ತೋರಿಸ್ತಾರೆ. ಇದು ಶರೀರ, ಇದು ಮನಸ್ಸು. ಮನಸ್ಸು ನೋಡಿರ್ಬೋದು, ಎಂಗೇಜ್ಮೆಂಟ್ ಮಾಡಬೇಕಾದ್ರೆ ಈ ಬೆರಳಿಗೆ ಉಂಗುರ ಹಾಕ್ತಾರೆ. ಇದು ಬುದ್ಧಿ, ಇದು ಆತ್ಮ. ನೀವು ಮಾತಾಡಬೇಕಾದ್ರೆ ಯಾರಿಗಾದ್ರೂ ಏನಾರು ಹೇಳ್ಬೇಕು ಅಂತಂದ್ರೆ, ಯಾರಿಗಾರು ತೋರ್ಸ್ಬೇಕು ಅಂದ್ರೆ ಈ ಬೆರಳಿಂದ ತೋರ್ಸ್ಬೇಕು, ಅವ್ರು ಅಲ್ಲಿದ್ದಾರೆ ಅಂತ ಹೇಳ್ತೀನಿ. ಅಥವಾ ಯಾರಿಗಾದ್ರೂ ಏನಾದ್ರು ಹೇಳ್ಬೇಕು ಅಂತಂದ್ರೆ, ಏನಾರ ವಾರ್ನಿಂಗ್ ಕೊಡ್ಬೇಕು ಅಂತಂದ್ರೆ ಈ ರೀತಿ ಕೈ ಮಾಡಿ ಹೇಳೋದು. ಈ ಕೈ ಈ ಕೈ ಎತ್ತದಿಲ್ಲ ನೀವು, ಈ ಕೈಯಿಂದಾನೇ ನೀವು ವಾರ್ನಿಂಗ್ ಕೊಡೋದು. ಆಟೋಮೆಟಿಕ್ ನೀವು ನೋಡ್ಕೊಂಡಿರ್ಬೇಕು ಪ್ರಾಕ್ಟಿಕಲ್ ಆಗಿ, ನೀವು ಈ ಕೈಯಿಂದಾನೇ ಹೇಳೋದು. ಆತ್ಮ. ಈ ಆತ್ಮ ಈ ಪರಮಾತ್ಮನ ಜೊತೆಗೆ ಸೇರ್ಕೊಂತು ಅಂತಂದ್ರೆ ಅದೇ ಅಲ್ಟಿಮೇಟ್ ಲಾಸ್ಟ್ ಜನ್ಮ, ಅದೇ ಮುಕ್ತಿ ಮಾರ್ಗ. ಈ ಆತ್ಮ ಸರ್ವಾತ್ಮ ಅಥವಾ ಪರಮಾತ್ಮನಿಂದಾನೇ ಬಂದಿರೋದು. ಇದಕ್ಕೆ ಇದು ಸೇರ್ಕೊಂಡಾಗ, ಈ ಆತ್ಮ ಈ ಪರಮಾತ್ಮಕ್ಕೆ ಸೇರ್ಕೊಂಡಾಗ ನಾವು ಮತ್ತೆ ಜನ್ಮ ತಗೊಳ್ಳೋ ಅವಶ್ಯಕತೆನೇ ಇಲ್ಲ. ಈ ನಾಲ್ಕು ಇಲ್ಲಿಗೆ ಸಂಬಂಧಪಟ್ಟಿದ್ದು. ಇಹ ಇದು ಪರ. ಇಹ ಅಂದ್ರೇನು, ಪರ ಅಂದ್ರೇನು? ಪರ ಅಂದ್ರೆ ನೀವೇನು ಇನ್ನೊಬ್ರಿಗೆ ಧ್ಯಾನ ಪ್ರಚಾರ ಮಾಡ್ತಿರಲ್ಲ, ಅದು ಪರ, ಪರಮಾತ್ಮನ ಕೆಲಸ. ನಿಮಿಗೋಸ್ಕರ ನೀವು ಧ್ಯಾನ ಮಾಡಿದ್ರೆ ಅದು ನಿಮಿಗೋಸ್ಕರ ಆಯ್ತು, ಬೇರೆಯವರಿಗೋಸ್ಕರ ಅಲ್ಲ. ಬೇರೆಯವರಿಗೋಸ್ಕರ ನೀವು ಧ್ಯಾನ ಪ್ರಚಾರ ಮಾಡಿದ್ರೆ ಅಂತಂದ್ರೆ ಪರಮಾತ್ಮನ ಕೆಲಸ ಮಾಡಿದ್ರೆ. ಸೊ ಈ ಸರ್ವಾತ್ಮ ಪರಮಾತ್ಮ ಆಗದೆ ಧ್ಯೇಯ. ಅದಕ್ಕೆ ಇಹ ಪರ ಅಂತೀವಿ. ಇಲ್ಲೇ ಇದ್ಕೊಂಡು ನಮ್ಮ ಬಗ್ಗೆ ನಾವು ತಿಳ್ಕೊಂಡ್ಬಿಟ್ಟು ಸ್ವಾಧ್ಯಾಯದಿಂದ ಎಷ್ಟೋ ಪತ್ರಿ ಸರ್ಗಳು ಬುಕ್ಸ್ ಅನ್ನ ರೆಕಮೆಂಡ್ ಮಾಡಿದಾರೆ. ಆ ಪತ್ರಿ ಸರ್ ರೆಕಮೆಂಡ್ ಮಾಡಿರ್ತಕ್ಕಂಥ ಬುಕ್ಸ್ ಗಳನ್ನ ನಾವು ಓದಿ ಸ್ವಾಧ್ಯಾಯ ಮಾಡ್ಕೊಂಡು ಜ್ಞಾನ ಪಡಿತಾ ಹೋಗ್ಬೋದು.
ಈ ಲೋಕದ್ದು ಬೇರೆ ಲೋಕದ್ದು ಎಲ್ಲಾ ಜ್ಞಾನ ಪಡ್ಕೊಂತ ಹೋದಾಗ ಆ ಜ್ಞಾನದಿಂದ ನಾವು ಮುಕ್ತಿಯೆಡೆಗೆ ಸಾಗ್ತಾ ಹೋಗ್ತೀವಿ.